ವಿಪರೀತ ಮಳೆಯಿಂದಾಗಿ ಕುಮಟಾ ತಾಲೂಕಿನ ಕತಗಾಲ್ ರಸ್ತೆ ಜಲಾಮಯ. ವಾಹನ ಸಂಚಾರ ಸ್ಥಗಿತ, ಪ್ರಯಾಣಿಕರ ಪರದಾಟ. ತಾಲೂಕಿನಲ್ಲಿ ವಿಪರೀತ ಮಳೆಯಿಂದಾಗಿ ಕುಮಟಾ ರಸ್ತೆಯಲ್ಲಿರುವ ಕತಗಾಲ್ ಬಳಿ ರಸ್ತೆ ಜಲಾವೃತವಾಗಿದ್ದು, ವಾಹನ ಸಂಚಾರ ಸ್ಥಗಿತಗೊಂಡಿರುವುದು. ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿರುವುದು ಕಂಡು ಬಂದಿದೆ. ಉಕ್ಕಿ ಹರಿಯುತ್ತಿರುವ ಅಘನಾಶಿನಿ ನದಿ ನೀರು ರಸ್ತೆಗೆ ಬಂದಿದ್ದರಿಂದ ಕೆಎಸ್ಆರ್ಟಿಸಿ ಬಸ್ ಸೇರಿದಂತೆ ವಾಹನ ಸಂಚಾರ ಸ್ಥಗಿತವಾಗಿದ್ದು, ಸ್ಥಗಿತಗೊಂಡ ವಾಹನ ಸಂಚಾರದಿಂದಾಗಿ ಪ್ರಯಾಣಿಕರು ಪರದಾಡುವಂತಾಗಿದೆ. ಸ್ಥಗಿತಗೊಂಡ ವಾಹನ ಸಂಚಾರದಿಂದಾಗಿ ಮರಳಿ ಬರುತ್ತಿರುವ ವಾಹನಗಳು. ಘಟ್ಟದ ಮೇಲೆ ಮತ್ತು ಕೆಳಗಿನ ಊರುಗಳಿಗೆ ಕೊಂಡಿಯಾಗಿರುವ ಕತಗಾಲ್ ರಸ್ತೆ ಜಲಮಯವಾಗಿದ್ದು, ಮಧ್ಯಾಹ್ನವಾದರೂ ನೀರು ಇಳಿಯುವ ಸಾಧ್ಯತೆ ತೀರಾ ಕಡಿಮೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ಫಸ್ಟ್ನ ಬ್ರಿಡ್ಜ್ ಬಂದು ತುಂಬದನ?
ಮ- ಇಲ್ಲಿ ತುಂಬುಕಿಂತ ಮೊದಲು ತುಂಬ್ತದೆ. ಇಲ್ಲಿ ಅಂತದಲ್ಲ, ಅಲ್ಲಿ ಮೊದಲೇ ತುಂಬುತ್ತದೆ.
ಬ್ಯಾಗ್ ಮುಳ್ಸಾಕ್ತ.